ನಿಮಗೆಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ ಸ್ವಾತಿ ಕನ್ನಡ ವ್ಲಾಗ್ಸ್ ಅಂತ. ಅದೇ ಥರ ಸುಮಾ ಆಂಟಿ ನೋಡಿರ್ತೀರ ಅನ್ಕೋತೀನಿ. ಸ್ವಾತಿ ಅವರ ತಾಯಿ ಸ್ವಾತಿ ಅವರ ತಾಯಿ ಕ್ಯಾನ್ಸರ್ ಬಂದುಬಿಟ್ಟು ಸತ್ತೋಗಿದ್ದಾರೆ ಅಂತ ಸುದ್ದಿ ಗೊತ್ತಾಯಿತು. ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಸ್ವಾತಿ ಅವ್ರ ತಾಯಿ ಬಂದುಬಿಟ್ಟು ಎಷ್ಟು ಚೆನ್ನಾಗಿದ್ರು ಅಂದರೆ ಅಷ್ಟು ಚೆನ್ನಾಗಿದ್ದರು. ಎಲ್ಲರನ್ನು ಚೆನ್ನಾಗಿ ಹಚ್ಕೊತಾ ಇದ್ದರು. ಸೊಸೆನೂ ಪ್ರೆಗ್ನೆಂಟ್ ಆಗಿದ್ದಾಳೆ, ಆ ಖುಷಿಯಲ್ಲಿಯೂ ಇದ್ದರು. ಮಗನ್ನ, ತಾಯಿನ, ಸೊಸೆನ, ಗಂಡನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರು ಎಲ್ಲರನ್ನು. ಮೊಮ್ಮಗನಂತೂ ಭಾಳ ಅಂದರೆ ಭಾಳನೇ ಇಷ್ಟಪಡ್ತಾಯಿದ್ರು. ಪಾಪ ಇಷ್ಟು ವಯಸ್ಸಿಗೆ ಕ್ಯಾನ್ಸರ್ ಬಂದುಬಿಟ್ಟು ಸತ್ತೋಗ್ಬಿಟ್ರಲ್ಲ, ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿದೆ. ಎರಡು ತಿಂಗಳಿಂದ ಸ್ವಾತಿ ಅವರೇ ಈ ಥರ ಆಗಿದೆ, ತುಂಬ ಬೇಜಾರಾಗಿದೆ ಅಂತ ಸ್ವಾತಿಯವರು, ಸ್ವಾತಿಯವರ ತಾಯಿ ಸುಮಾ ಆಂಟಿ ಬಂದುಬಿಟ್ಟು ಎಲ್ಲರೂ ಎಲ್ಲರಿಗೆ ಗೊತ್ತಾಗಲಿ ಅಂತ ಹಂಚ್ಕೊಳ್ಳೋಣ ಅಂತ ಎಲ್ಲರಿಗೂ ಸುದ್ದಿ ಹೇಳಿಬಿಟ್ಟು ಹಂಚ್ಕೊಂಡಿದ್ರು. ಸ್ವಾತಿ ಅವರ ತಾಯಿ ಶವ ಸಂಸ್ಕಾರ ಬನಶಂಕರಿಲಿ ಇದೆ ಅಂತ ಸುದ್ದಿ ಬಂದಿದೆ. ಸ್ವಾತಿ ಅವರು ಬಂದುಬಿಟ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾತಾಡ್ತಾಯಿದ್ರು. ಸ್ವಾತಿ ಅವರಿಗೆ ಒಂದು ಪಾಪು ಇದೆ, ಪುಟ್ಟ ಕಂದಮ್ಮ ಇದೆ. ಪಾಪ ಅವ್ರಿಗೆ ಎಷ್ಟು ಜೀವ ಮಾಡ್ತಾಯಿದ್ರು ಸುಮಾ ಆಂಟಿ. ಪಾಪ ಇನ್ನಿಲ್ಲ ಅಂತ ತುಂಬ ಅಂದರೆ ತುಂಬಾ ನಮಗೂ ಎಷ್ಟು ಬೇಜಾರಾಗ್ತಾ ಇದೆ. ಇನ್ನು ತಾಯಿನ ಕಳ್ಕೊಂಡು ಸ್ವಾತಿ ಅವ್ರಿಗೆ ಇನ್ನೂ ಎಷ್ಟು ಬೇಜಾರಾಗಿರಬೇಡ, ಅವ್ರ ತಮ್ಮನಿಗೆ ಎಷ್ಟು ಬೇಜಾರಾಗಿರಬೇಡ. ಪಾಪ ತುಂಬ ಅಂದರೆ ತುಂಬಾ ಸಂಕಟ ಆಗ್ತಾಯಿದೆ. ದೇವರು ಆದಷ್ಟು ಬೇಗ ಅವ್ರಿಗೆ ಈ ಸಂಕಟ ಹೋಗೋ ಹೋಗೋಷ್ಟು ಹೋಗೋಷ್ಟು ಶಕ್ತಿ ಕೊಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊತೀನಿ. ಸುಮಾ ಆಂಟಿ ಆತ್ಮಕ್ಕೆ ಶಾಂತಿ ಸಿಗಲಿ. ಆದಷ್ಟು ಬೇಗ ಸ್ವಾತಿ ಅವ್ರಿಗೆ ಈ ನೋವು ಹೋಗೋ ಹೋಗೋ ಥರ ದೇವರು ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. I miss you aunty, ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತೀನಿ. ಸ್ವಾತಿ ಅವ್ರಿಗೆ ಮತ್ತೆ ನೀವೇ ಹುಟ್ಟಿ ಬರಲಿ ಅಂತ ಬೇಡ್ಕೊತೀನಿ. ಆದಷ್ಟು ಬೇಗ ಸ್ವಾತಿ ಅವರು ಸುಮಾ ಆಂಟಿ ಥರ ಒಂದು ಮಗುನ ಎತ್ತಿ ಕೊಡಲಿ ಅಂತಲೇ ಹೇಳಿ ಕೇಳ್ಕೊತೀನಿ. ಸ್ವಾತಿ ಅಕ್ಕ, ಧೈರ್ಯ ತಗೊಳ್ಳಿ. ತಾಯಿನ ಕಳ್ಕೊಂಡಿರೋ ನೋವು ಯಾವ ರೀ ಯಾವ ರೀತಿ ಇರುತ್ತೆ ಅಂದರೆ ತುಂಬಾ ಕಷ್ಟ, ಅದು ಹೇಳ್ಕೊಳ್ಳಾರ್ದಷ್ಟು ನೋವಿರುತ್ತೆ. ಅದೇ ಥರ ನೋವು ಇರುತ್ತೆ ನಿಮಗೂ. ಹಾಗೆ ಧೈರ್ಯ ತಗೊಳ್ಳಿ. ನಿಮ್ಮ ಅಪ್ಪಗೆ ಧೈರ್ಯ ಹೇಳಿ, ನಿಮ್ಮ ತಮ್ಮಗೆ ಧೈರ್ಯ ಹೇಳಿ, ನೀವು ಧೈರ್ಯ ತಗೊಳ್ಳಿ ಅಕ್ಕ. ಕುಗ್ಗಬೇಡಿ ಅಕ್ಕ, ಪ್ಲೀಸ್. ಆದಷ್ಟು ಬೇಗ ದೇವ್ರು ನಿಮಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.